ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಲಿಖಿತ್ ಮಾತಾಡ್ತಾ ಇದ್ದೀನಿ. ಮುರುಡೇಶ್ವರ ಹೊನ್ನಾವರ ಸೋಲೋ ಟ್ರಿಪ್ನ ಎರಡನೇ ದಿನ ಆಗಿರುತ್ತೆ. ನಾವಿವಾಗ ಮುರುಡೇಶ್ವರನ ಮುಗಿಸ್ಕೊಂಡು ನೆಕ್ಸ್ಟು ಹೊನ್ನಾವರ ಕಡೆ ಹೋಗ್ತಾ ಇದ್ದೀವಿ. ನೀವೇನಾದರೂ ಹೊನ್ನಾವರ ಕಡೆ ಹೋಗ್ಬೇಕು ಹೋಗ್ಬೇಕು ಅಂತಂದರೆ ಎರಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದು ಟ್ರೈನಲ್ಲಿ ಹೋಗೋದು, ಇನ್ನೊಂದು ಬಸ್ಸಲ್ಲಿ ಹೋಗೋದು. ನೀವೇನಾದರೂ ಟ್ರೈನಲ್ಲಿ ಹೋಗ್ತೀರಾ ಅಂತಂದರೆ ಟ್ರೈನಿಂದ ಹೊನ್ನಾವರಾಗ ಹೋಗಿ ಹೊನ್ನಾವರ ಅಲ್ಲಿಂದ ನೂ ಒನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ. ನೀವೇನಾದರೂ ಆಟೋ ಒಂದೇ ಆಪ್ಷನ್ ಇರೋದು. ಸೊ ನೀವೇನು ಮಾಡಿ ಅಂತಂದರೆ ಬಸ್ಸಲ್ಲಿ ಹೋಗೋದು ಬೆಟರು. ಸೊ ಬಸ್ಸಲ್ಲಿ ಹೋದರೆ ಡೈರೆಕ್ಟ್ ಇಕೋ ಬೀಚ್ಗೆ ಟಿಕೆಟ್ ತೊಗೊಂಡು ಅಲ್ಲಿಂದ ತರ್ಟಿ ರುಪೀಸ್ ಅಷ್ಟೇ. ನೀವು ಮಿನಿಮಮ್ ಅಂದ್ರೂ ಒನ್ ಟ್ವೆಂಟಿ ಎಲ್ಲ ನೀವು ಸೇಫ್ ಸೇವ್ ಸೇವ್ ಮಾಡ್ಬೋದು ಅಮೌಂಟ್ನ. ಮತ್ತು ಇನ್ನೇನಂತ ಅಂದರೆ ಇವಾಗ ಡೈರೆಕ್ಟ್ ನಾವು ಹೋಗ್ತಾ ಇರೋದು ಇಕೋ ಬೀಚ್ಗೆ. ಸೊ ಇಕೋ ಬೀಚ್ಗೆ ಇಲ್ಲಿಂದ ಬಸ್ಸು ಸಿಗೋದು ಡೌಟು ಅಂತ ನಾವು ಮುಂಚೆ ಆರ್ಚ್ ಸಿಕ್ಕಿತ್ತಲ್ಲ, ಸೊ ಆರ್ಚ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಇಲ್ಲಿರ್ತಕ್ಕಂಥ K S R T C bus ಸ್ಟ್ಯಾಂಡಲ್ಲಿ ಏನು ಬಸ್ಗಳು ಬರಲ್ಲ, ಈಗಲೇ ಬರಲ್ಲ, ಬಟ್ ಒಂದು ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಸೊ ನಾವೇನಾದರೂ ಬೆಳಗ್ಗೆನೇ ಬೇಗ ಬಿಡಬೇಕಂತಂದರೆ ಇದೆಲ್ಲ ನೋಡ್ಕೊಂಡು ಬಿಡಬೇಕು. ಯಾಕೆ ಅಂತಂದರೆ ಸುಮ್ಮನೆ ವೇಸ್ಟ್ ಗೈಸ್, ಇಲ್ಲಿ ಕುತ್ಕೊಂಡು ಟೈಮ್ ಟೈಮ್ ವೇಸ್ಟ್ ಮಾಡೋದು. ಸೊ ಸೂರ್ಯನ ಬೆಳಕು
ಹೊಸ ಬೆಳಕು ಟುಮ್ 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 ಟುಮ್.
ಸಖತ್ತಾಗ್ತಾ ಇದೆ. ಬೆಳಗ್ಗೆ ಇಷ್ಟೊತ್ತಾಗಿದ್ದಾಗ ಫುಲ್ ಕೂಲ್ ಆಗಿರುತ್ತೆ ಮುರುಡೇಶ್ವರ. ಓಕೆನಾ?
ಓಕೆನಾ?
ಏನಾದರೂ ಮಧ್ಯಾಹ್ನ ಆಯಿತು ಅಂದರೆ ಫುಲ್ ಬಿಸಿಲು, ನೈಟ್ ಆಯ್ತು ಅಂದರೆ ಫುಲ್ಲು ಸೆಕೆ. ಯಾಕೆಂದರೆ ಸಮುದ್ರ ನೀರು ಕಾಯ್ದು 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 ಗಾಳಿ ಸೆಕೆ ಆ ಗಾಳಿ ಬರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಇಕೋ ಬೀಚ್ಗೆ ಬಸ್ ಸಿಗ್ತದಾ? ಹಾ, ಬರುತ್ತಾ ಒಟ್ಟಿಗೆ?
ಬಸ್ ಬರುತ್ತೆ. ಬರುತ್ತೆ, ಲಾಂಗ್ ಗಾಡಿ ಇಲ್ಲ, ಸ್ಟಾಪ್.
ಓಕೆ ಓಕೆ, ಲೋಕಲ್ ಬಸ್ ಬರುತ್ತಾ?
ಲೋಕಲ್ ಬಸ್ ಬರುತ್ತೆ.
ಈಗ ಬ ಯಾವಾರ ಬರ್ತಾವಲ್ಲ?
ಬರ್ತಾವೆ.
ಇಲ್ಲ ಗಾಯ್ಸ್, ಇವಾಗ ಲಾಂಗ್ ಗಾಡಿಗಳು ಬರೋ ಯಾವ ನಿಲ್ಸಲ್ವಂತೆ. ಇಲ್ಲಿ ಬಂದು ನಿಲ್ಸೋದೇನೆ ಈ ಲೋಕಲ್ ಗಾಡಿಗಳು, ಅಂದ್ರೆ ಕೆ ಎಸ್ ಆರ್ ಟಿ ಸಿಗಳು ನಮ್ಮೂರ್ ಕಡೆ ಓಡಾಡ್ತಾವಲ್ಲ, ಆ ತರ ಗಾಡಿಗಳನ್ನ ನಿಲ್ಲಿಸ್ತಾರಂತೆ. ನೋಡೋಣ ಬನ್ನಿ. ವೇಟಿಂಗ್ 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 ಇಲ್ಲ ಗೈಸ್, ಹೈವೇ ಪಕ್ಕದಲ್ಲೇ ಕಾಯ್ಬೇಕು ಗೈಸ್. ಫೈನಲಿ ಇವಾಗ ಹಿರೇಮಠ ಸರ್ಕಲ್ ಅಂತ ಅಲ್ಲಿ ಬಂದು ಇವರು ಡೈರೆಕ್ಟ್ ಒನ್ ಅವರ್ಗೆ ಕರ್ಕೊಂಡು ಹೋಗ್ಬಿಡೋರೇನೋ. ಸೊ ಒಂಚೂರು ರಿಕ್ವೆಸ್ಟ್ ಮಾಡ್ಬಿಟ್ಟು ಇಳಿಸಿದೀವಿ. ಇವಾಗ ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಗೈಸ್. ಬೀಚ್ ಇಕೋ ಬೀಚ್ ಏನು ಬೆಸ್ಟ್ ಅಂತಂದ್ರೆ ಒಳ್ಳೆ ವ್ಯೂ ಇರುತ್ತೆ ಈ ಟೈಮಲ್ಲಿ, ಮಾರ್ನಿಂಗ್ ವ್ಯೂ. ಸೊ ಅದಕ್ಕೆ ಹೋಗೋಣ ಅಂತ ಪ್ಲಾನ್ ಹಾಕೊಂಡೆ. ನೀವೇನಾದ್ರೂ ಆಟೋ ಗೀಟೋದಲ್ಲಿ ಹೋಗ್ತೀನಿ ಅಂತಂದ್ರೆ ಸುಲಿಗೆ ಮಾಡ್ತಾರೆ ಗೈಸ್, ಸುಲಿಗೆ ಮಾಡ್ತಾರೆ. ನೆನ್ನೆ ಬಂದಿದ್ರಲ್ಲ ನವೀನ್ ಬ್ರೋ, ಅವ್ರು ಹೇಳಿದ್ರು ಒನ್ ಫಿಫ್ಟೀನ್ ಏನೋ ಚಾರ್ಜ್ ಮಾಡ್ತಾರಂತೆ ಏನಾದರೂ ನೀವು ಒಬ್ಬರೇ ಹೋಗೋದಾದ್ರೆ. ಶೇರಿಂಗಲ್ಲಿ ಹೋಗೋದಾದ್ರೂ ಮಿನಿಮಮ್ ಹಂಡ್ರೆಡ್ ರುಪೀಸ್ ಅಂತೂ ತಗೊಂಡೇ ತಗೊಂತಾರೆ. ಸೊ ನೀವೇ ಐವತ್ಮೂರು ರೂಪಾಯಿ ಕೊಟ್ಬಿಟ್ಟು ಇಲ್ಲೇ ಟಿಕೆಟ್ ಮಾಡಿಸ್ಕೊಂಡು ನೆಮ್ಮದಿಯಾಗಿ ಇಕೋ ಬೀಚ್ಗೆ ಹೋಗ್ಬೋದು. ಇಲ್ಲೇ ಏನಿಲ್ಲ, ಬೋಟಿಂಗು ಇದೆ, ಟ್ರೈ ಮಾಡೋಣ. ನಾವಿನ್ನ ಏನೂ ಡಿಸೈಡ್ ಆಗಿಲ್ಲ, ನೋಡೋಣ ಗೈಸ್. ಅಂಕಲ್, ಇಕೋ ಬೀಚ್ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಇಲ್ಲೇ ಸ್ವಲ್ಪ ಅಲ್ಲಿ ಇದು ಗೇಟ್ ಉಂಟಲ್ಲ,
ಹಾಂ ಹಾಂ ಅದೇನಾ?
ಸಿಗ್ನಲ್ ಕಾಣ್ತಲ್ಲ.
ಹಾಂ ಗೈಸ್, ಇನ್ನೇನು ಹತ್ರ ಬಂದ್ವಿ. ಕಾಸರಗೋಡ ಅಂತೆ, ಕಾಸರಗೋಡ ಅಂದ್ಕೊಂಡೆ ನಾನು. ಯಾವ ಕಡೆ ಹೋದ್ರೆ ಕಾಸರಗೋಡ, ಈ ಕಡೆ ನೋಡಿದ್ರೆ echo beach guys. Finally eco beach. ಬನ್ನಿ ಒಳಗಡೆ ಹೋಗೋಣ. ಫೈನಲಿ ಇಕೋ ಬೀಚಿಗೆ ಬಂದ್ವಿ. ಇವಾಗ ಒಂದ ಒಂದ್ ಕಿಲೋಮೀಟ್ರ್ ನಿಯರ್ ಏನೋ ಡಿಸ್ಟೆನ್ಸ್ ಎಲ್ಲ ನಡ್ಕೊಂಡು ಹೋಗ್ಬೇಕು ನೀವಿಂದ ಎಂಟ್ರೆನ್ಸಿಂದ. ನೀವೇನಾದ್ರೂ ಮುರುಡೇಶ್ವರಕ್ಕೆ ಬಂದರೆ ಮುರುಡೇಶ್ವರದಿಂದ ಲೋಕಲ್ ಬಸ್ಗಳೇ ಇರುತ್ತೆ. ಸೊ ಒಂದು ಫಿಫ್ಟಿ ತ್ರೀ ಎಲ್ಲ ಅಮೌಂಟ್ ಕೊಟ್ಬಿಟ್ರೆ ಅವರೇ ಕರ್ಕೊಂಡ್ಬರ್ತಾರೆ. ನಾವು ಒನ್ ಅವರ್ಗೆ ಟಿಕೆಟ್ ತೊಗೊಂಡಿದ್ದು, ಬಟ್ ಅವರೇನೆ ನಿಲ್ಸಿದ್ರು. ಫೈನಲಿ ಬಂದ್ವಿ, ಅಡ್ಡ ಹಾಕ್ಬಿಟ್ಟಿದ್ದಾರೆ ಗೈಸ್. ಏನು ಮಾಡೋದು, ಏನು ಮಾಡೋಂಗಿಲ್ಲ. ಏನೇ ಆದ್ರೂ ಹಿಂಗೆ ಹಾಕೊಂಡು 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 ಬೀಳ್ಸಬಿಟ್ನಾ ಗುರು, ಓಡಾಡಿಸ್ಕೊಡಿತಾರೆ ಇಕೋ ಬೀಚು ಮ್ಯಾನೇಜ್ಮೆಂಟ್ ಏನಾರು ನಾನು ನೋಡ್ಬಿಟ್ರೆ. ಐಸ್ ಹೆವೆನ್ ಹೆವೆನ್ ಥರ ಫೀಲ್ ಆಗ್ತಾ ಇದೆ ಗೈಸ್. ಅಲ್ಟಿಮೇಟ್ಲಿ ಸೂಪರ್ ಅನ್ಸುತ್ತೆ. ಮಾರ್ನಿಂಗ್ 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 ನೋಡಿ ನೋಡಿ ಗಾಯ್ಸ್, ಎಪ್ಪಿ ಖುಷಿ ಆಗ್ತಾ ಇದೆ ಗೈಸ್. ಅಲ್ಟಿಮೇಟ್ ವ್ಯೂ ಅಂತಂದ್ರೆ ಒಂದು ಎರಡು ಡಾಲ್ಫಿನ್ ಕಂಡು ಬಹಳ ಖುಷಿ ಆಗ್ತಾ ಇದೆ. ಅಲ್ಲಿ ದೂರದಲ್ಲಿ ಹೋಗ್ತಾ ಇದೆ ಛೇ, ಬಟ್ ಹತ್ರದಲ್ಲೇ ಹೋಯ್ತು, ಕ್ಯಾಪ್ಚರ್ ಮಾಡಕ್ ಆಗ್ಲಿಲ್ಲ ಗೈಸ್. ಸೀರಿಯಸ್ಲಿ ನನ್ ಮುಂದೆಗಡೆ ಕಾಣಿಸ್ತಾ ಇದೆ, ಬಟ್ ನಿಮಗೆ ಕಾಣಿಸ್ತಾ ಇರೋ ಡೌಟ್. ಯಾಕೆಂತಂದ್ರೆ ಇದು ಕ್ಯಾಮ್ರಾ ಅಲ್ಲಿವರೆಗೂ ಕ್ಯಾಪ್ಚರ್ ಮಾಡಲ್ಲ, ಫುಲ್ ಹೈಟಿಗೆ ಹಾರ್ಬೇಕು ಅದು, ಹಂಗ ಅವಾಗ ಕಾಣಬಹುದು ಗೈಸ್. ಒಂಥರ ಚೆನ್ನಾಗಿದೆ, ಜಾಸ್ತಿ ಜನನೂ ಇಲ್ಲ. ಮುರುಡೇಶ್ವರ ಅಂತಂದ್ರೆ ತುಂಬಾ ಜನ ಇರ್ತಾರೆ, ಬಟ್ ಇಲ್ಲೇನ್ ತುಂಬಾ ಜನ ಜನ ಏನಿಲ್ಲ, ಆರಾಮಾಗಿ ಪೀಸ್ಫುಲ್ ಶಾಂತವಾಗಿದೆ. ಅಲ್ಲೆಲ್ಲ ಒಂದ್ ಎರಡ್ ಮೂರ್ ಕಡೆ ಡಾಲ್ಫಿನ್ ನೋಡಿದ್ವಿ, ಬಿಟ್ ಕ್ಯಾಮ್ರಾಗೆ ಕ್ಯಾಪ್ಚರ್ ಆಗಕ್ಕಾಗಲ್ಲ ಅದು. ಅದೇನು ಏನಕ್ಕೆ ಅಂತಂದ್ರೆ ತುಂಬಾ ದೂರ ಕಾಣೋ, ನಮ್ ವಿಷನ್ಗೂ ಕ್ಯಾಮ್ರಾ ವಿಷನ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ನಾವು ನೋಡಿದ್ವಿ, ಮಾತ್ರ ಚೆನ್ನಾಗಿತ್ತು. ಒಂದ್ ಎರಡ್ ಮೂರ್ ಕಡೆ ಹಾರುದು ಅಷ್ಟೇ. ಅಟ್ಲೀಸ್ಟ್ ಒಂಚೂರು ಮೇಲ್ಗಡೆ ಹಾರಿದ್ರೆ ಕ್ಯಾಮ್ರಾ ಕ್ಯಾಪ್ಚರ್ ಆಗೋದೇನೋ. ಮಾತ್ರ ಪ್ರೈವೇಟ್ ಬೀಚ್ ಇದ್ದಂಗಿದೆ. ಸೊ ಸೂಪರ್ ಆಗಿದೆ ಮಾತ್ರ.
Ultimate view guys. ಎಲ್ಲಾದ್ರೂ ಮುರುಡೇಶ್ವರ ಹತ್ರ ಬಂದಾಗ, ಹೊನ್ನಾವರ ಬಂದಾಗ ಇಕೋ ಬೀಚ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಬನ್ನಿ, ಇಕೋ ಬೀಚ್ನ ಎಂಜಾಯ್ ಮಾಡಿ. ನೋಡಿ ಹೇಗಿದೆ ವ್ಯೂ.